ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಅರಗಿಣಿ ಟೆಕ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಚಾನಲ್ನ ವಿಡಿಯೋವನ್ನು ನೋಡೋದಕ್ಕೆ ಸೆಲೆಕ್ಟ್ ಮಾಡೋದಕ್ಕೆ ತುಂಬಾ thanks. ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾರೆಲ್ಲ ದೇವರನ್ನ ನಂಬ್ತೀರಾ, ಯಾರೆಲ್ಲ ದೇವರು ಒಬ್ಬರು ಇದ್ದಾರೆ ನಮ್ಮನ್ನು ಕಾಯೋಕೆ ಅಂತ ಅಂದ್ಕೊಳ್ತೀರಾ, ಅವರು ಈ ವಿಷಯನ ತಿಳ್ಕೊಳ್ಳೇಬೇಕು. ಏನಪ್ಪ ಅಂದರೆ, ಯಾವ ದಿನ ಯಾವ ದೇವರನ್ನ ಪೂಜೆ ಮಾಡಿದರೆ ನಮಗೆ ತುಂಬಾ ಒಳ್ಳೆಯದು, ಶ್ರೇಯಸ್ಸಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ದಿನ ತಿಳಿಸ್ಕೊಡ್ತೀನಿ. ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದರೂ ಎಲ್ಲೇ ಇದ್ದರೂ ಒಂದು ವಾರ ಅಂತ ಬಂದರೆ ಅದು ಏಳು ದಿನ ಅಂತಲೇ ಅರ್ಥ. ಹಿಂದೂ ಪುರಾಣದ ಪ್ರಕಾರ ಪ್ರತಿದಿನ ಒಂದೊಂದು ದೇವರನ್ನು ಆರಾಧಿಸಲಾಗುತ್ತದೆ. ಭಕ್ತಾದಿಗಳು ಆಯಾ ದಿನಕ್ಕೆ ಸಂಬಂಧಿಸಿದ ದೇವರನ್ನು ಆಯಾ ವಾರಗಳಲ್ಲಿ ಆಯಾ ದಿನಗಳಲ್ಲಿ ಆರಾಧಿಸುತ್ತಾರೆ. ಒಂದೇ ದಿನ ಭಗವಂತನ ಎಲ್ಲ ಅವತಾರಗಳನ್ನು ಪೂಜಿಸಲು ಕಷ್ಟ ಸಾಧ್ಯ, ಹಾಗೆ ಮಾಡಲೂಬಾರ್ದು ಅಂತ ಹೇಳ್ತಾರೆ. ಅಲ್ಲದೆ ಈ ರೀತಿಯ ಪೂಜೆ ನಿಮಗೆ ಪುಣ್ಯ ಕೂಡ ತಂದ್ಕೊಡಲ್ಲ ಅಂತಲೂ ಹೇಳ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಅದಕ್ಕೆ ಆದ ಪೂಜಾ ವಿಧಿವಿಧಾನಗಳ ಜೊತೆಗೆ ಇಂತಿಂತಹ ದಿನ ಇಂತಿಂತಹ ವಾರ ಈ ಪೂಜೆಗಳನ್ನು ಮಾಡಬೇಕು ಅಂತ ನಮಗೆಲ್ಲರಿಗೂ ತಿಳಿಸಿದ್ದಾರೆ. ಉದಾಹರಣೆಗೆ ಸೋಮವಾರ ಶಿವನ ಪೂಜೆ, ಮಂಗಳವಾರ ಹನುಮಂತನ ಪೂಜೆ, ಹಾಗೆ ಬುಧವಾರ ಗಣಪತಿಯ ಪ್ರಾರ್ಥನೆ ಮಾಡಲಾಗುತ್ತದೆ. ಈ ಎಲ್ಲ ವಿಚಾರಗಳನ್ನು ಶಿವಪುರಾಣದಲ್ಲಿ ವಿವರವಾಗಿ ತಿಳಿಸಲಾಗಿದೆ ಅಂತೆ. ಇನ್ನು ಯಾವ ದಿನ ಯಾವ ದೇವರನ್ನ ಪೂಜೆ ಮಾಡಿ ಆರಾಧಿಸಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಈಗ ವಿಷಯನ ಮುಂದುವರ್ಸೋಣ. ಸೋಮವಾರ ಇದು ಈಶ್ವರ ದೇವರಿಗೆ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ತಾರೆ. ಬಹುಶಃ ಪ್ರತಿ ಸೋಮವಾರ ಈಶ್ವರ ದೇವಸ್ಥಾನದ ಮುಂದೆ ಜನಜಂಗುಳಿಯನ್ನು ನೀವು ನೋಡಿರ್ತೀರ. ಏಕೆ ಅಂದರೆ ಸೋಮೇಶ್ವರ ಎಂದು ಸಹ ಕರೆಯಲ್ಪಡುವ ಪಾರ್ವತಿಪತಿಯ ನೆಚ್ಚಿನ ವಾರ ಸೋಮವಾರ. ಹಾಗಾಗಿ ಸೋಮವಾರಗಳಂದು ಈಶ್ವರನನ್ನು ಪೂಜಿಸಿ ಒಂದು ಸ್ವಾಮಿಗೆ ಹಾಲು, ಅನ್ನ ಮತ್ತು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಶಿವನಿಗೆ ಬಿಳಿಯ ಬಣ್ಣ ಎಂದರೆ ಇಷ್ಟ. ಹಾಗಾಗಿ ಈ ರೀತಿಯ ಪದಾರ್ಥಗಳನ್ನು ತಪ್ಪದೇ ಅರ್ಪಿಸಬೇಕು. ಇದರಿಂದ ಶಿವನು ಸಂತುಷ್ಟನಾಗುವುದಲ್ಲದೆ ನವಗ್ರಹಗಳಲ್ಲಿ ಒಬ್ಬನಾಗಿರುವಂತಹ ಚಂದ್ರನ ಕೃಪೆಯೂ ಕೂಡ ನಮಗೆಲ್ಲರಿಗೂ ಲಭಿಸುತ್ತದೆ. ಹಾಗೆ ಶಿವನಿಗೆ ಬಿಲ್ವಪತ್ರೆಯೂ ಕೂಡ ತುಂಬ ಪ್ರಿಯವಾದಂತಹದ್ದು. ಬಿಲ್ವಪತ್ರೆ ತುಂಬ ಶ್ರೇಷ್ಠವಾಗಿರುವಂಥದ್ದು ಕೂಡ. ಹಾಗಾಗಿ ಲಭ್ಯ ಇರುವ ಕಡೆ ಪ್ರತಿ ಸೋಮವಾರ ಮತ್ತು ಶಿವರಾತ್ರಿಯ ದಿನದಂದು ಶಿವನ ಆರಾಧನೆಗೆ ತಪ್ಪದೆ ಉಪಯೋಗಿಸುತ್ತಾರೆ. ಇನ್ನು ಮಂಗಳವಾರ ಹನುಮಂತನ ದಿನ. ಹಾಗೆ ತಾಯಿ ಚಾಮುಂಡೇಶ್ವರಿ ದೇವಿಯನ್ನು ಕೂಡ ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ವಾಯುಪುತ್ರ ಹನುಮನನ್ನು ಮಂಗಳವಾರದಂದು ಆರಾಧಿಸಬೇಕು. ಈತ ಶಿವನ ಅವತಾರಗಳಲ್ಲಿ ಒಬ್ಬನೆಂದು, ಶಕ್ತಿಯನ್ನು ದಯಪಾಲಿಸುವ ದೇವರೆಂದು ನಾವೆಲ್ಲರೂ ಆರಾಧಿಸುತ್ತೇವೆ. ಈತನನ್ನು ಪೂಜಿಸಿದರೆ ನಿಮಗೆ ರಾಮನ ಅನುಗ್ರಹವೂ ಕೂಡ ದೊರೆಯುತ್ತದೆ. ಕೆಂಪು ವಸ್ತ್ರ, ಕೆಂಪು ಹೂ, ಕೇಸರಿಯಿಂದ ಸ್ವಾಮಿಯನ್ನು ಪೂಜಿಸಿ ಕೆಂಪು ಗ್ರಹವಾದ ಮಂಗಳನ ಕೃಪೆಗೂ ಕೂಡ ನಾವು ಪಾತ್ರರಾಗಬಹುದು. ಇನ್ನು ತುಳಸಿ ಮಾಲೆಯನ್ನು ಒಪ್ಪಿಸುತ್ತಾರೆ ಮತ್ತು ವೀಳ್ಯದೆಲೆಯ ಮಾಲೆಯನ್ನು ಕೂಡ ಒಪ್ಪಿಸಿ ಆಂಜನೇಯ ಸ್ವಾಮಿಯನ್ನು ಆರಾಧಿಸುತ್ತಾರೆ. ಇನ್ನು ಬುಧವಾರ ಗಣಪತಿಯ ವಾರ.
ಬುಧವಾರ ಗಣಪತಿ ಬೊಪ್ಪ ಮೋರಿಯ ಎಂದು ವಿಘ್ನೇಶ್ವರನ ದೇವಸ್ಥಾನಗಳಲ್ಲಿ ಕೂಗಿ ಆರಾಧಿಸುತ್ತಾರೆ. ಬುಧವಾರ ಸರ್ವ ವಿಘ್ನಗಳನ್ನು ನಿವಾರಿಸು ದೇವ ಎಂದು ಗಣಪತಿಗೆ ಮೊರೆ ಹೋಗುತ್ತಾರೆ. ಗಣಪತಿಗೆ ಪ್ರಿಯವಾದಂತಹ ವಾರ ಬುಧವಾರ. ಬುಧವಾರದ ದಿನ ಇಪ್ಪತ್ತೊಂದು ಗರಿಕೆಯನ್ನು ಸ್ವಾಮಿಗೆ ತೆಗೆದುಕೊಂಡು ಹೋಗಿ ಅರ್ಪಿಸುತ್ತಾರೆ. ಏಕೆಂದರೆ ಹಸಿರು ಬುಧಗ್ರಹವನ್ನು ಸಹ ಖುಷಿಪಡಿಸಿ ನಿಮಗೆ ಸನ್ಮಂಗಲವನ್ನು ತರುತ್ತದೆ. ಗುರುವಾರ ವಿಷ್ಣು ದೇವರ ದಿನ. ಇದೇ ದಿನ ರಾಯರನ್ನು ಕೂಡ ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ಹಾಗೆ ಸಾಯಿಬಾಬಾರನ್ನು ಕೂಡ ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ವಿಷ್ಣುವನ್ನು ಗುರುವಾರದಂದು ಆರಾಧಿಸುತ್ತಾರೆ. ಆದ್ದರಿಂದಲೇ ರಾಯರ ಮಠದಲ್ಲಿ ಪ್ರತಿ ಗುರುವಾರದಂದು ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ನಡೆಸುತ್ತಾರೆ. ಹಾಗೆ ಸಾಯಿಬಾಬಾ ಹಾಗೂ ಇತರ ವಿಷ್ಣು ಆಲಯಗಳಲ್ಲಿ ಕೂಡ ಸಾಮೂಹಿಕವಾಗಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಿಸುತ್ತಾರೆ. ಇದರಿಂದ ವಿಷ್ಣು ಪತ್ನಿಯಾದ ಲಕ್ಷ್ಮೀದೇವಿಯೂ ಕೂಡ ಸಂತುಷ್ಟಳಾಗುತ್ತಾಳೆ. ಸ್ವಾಮಿಗೆ ಹಳದಿ ಪುಷ್ಪ, ನೈವೇದ್ಯ ಮತ್ತು ವಸ್ತ್ರವನ್ನು ಅರ್ಪಿಸಿದರೆ ಗುರುಗ್ರಹವೂ ಕೂಡ ನಿಮ್ಮನ್ನು ಅನುಗ್ರಹಿಸುತ್ತದೆ. ಇನ್ನು ಶುಕ್ರವಾರದಂದು ದುರ್ಗಾದೇವಿ. ದುರ್ಗಾದೇವಿಯನ್ನು ಮತ್ತು ಆಕೆಯ ಎಲ್ಲ ಅವತಾರಗಳನ್ನು ಶುಕ್ರವಾರದಂದು ಪೂಜಿಸಲಾಗುತ್ತದೆ. ಇದಲ್ಲದೆ ಆಕೆಯ ಎಲ್ಲ ಅವತಾರಗಳನ್ನು ಏಕಮಾತ್ರ ಶಕ್ತಿ ಸ್ವರೂಪಿಣಿಯಾಗಿ ಸಹ ಇಂದು ಪೂಜಿಸಲಾಗುತ್ತದೆ. ಪಂಚಾಮೃತವನ್ನು ಅರ್ಪಿಸಿ, ಪಂಚಾಮೃತ ಎಂದರೆ ಹಾಲು, ತುಪ್ಪ, ಜೇನು, ಮೊಸರು ಮತ್ತು ಸಕ್ಕರೆ ಇವುಗಳನ್ನು ಅರ್ಪಿಸಿ ಆಕೆಯನ್ನು ಆರಾಧಿಸಲಾಗುತ್ತದೆ. ಇದರಿಂದ ಶುಕ್ರಗ್ರಹವೂ ಕೂಡ ನಮಗೆಲ್ಲರಿಗೂ ಶುಕ್ರದೆಸೆಯನ್ನು ಉಂಟು ಮಾಡಿ ಅಷ್ಟೈಶ್ವರ್ಯಗಳು ನಮ್ಮದಾಗುತ್ತವೆ. ಇನ್ನು ಶನಿವಾರ. ಶನಿವಾರವು ಶನಿದೇವನ ಜೊತೆಗೆ ಸಂಬಂಧವನ್ನು ಹೊಂದಿದೆ. ಹೇಳಿ ಕೇಳಿ ಈ ದಿನದ ಅಧಿಪತಿಯಾದ ಶನಿದೇವ ಮತ್ತು ಶನಿಗ್ರಹವು ನಿಮ್ಮನ್ನು ಕರುಣಿಸಬೇಕು ಎಂದರೆ ಶನಿದೇವನನ್ನು ಪೂಜಿಸಬೇಕು. ಇನ್ನೂ ಕೆಲ ಭಕ್ತರು ಹನುಮಂತ ಮತ್ತು ಕಾಳಿಕಾದೇವಿಯನ್ನು ಸಹ ಶನಿವಾರದಂದು ಪೂಜಿಸುತ್ತಾರೆ. ಶನಿವಾರದಂದು ಶನಿದೇವನಿಗೆ ಅಥವಾ ಆಂಜನೇಯನಿಗೆ ಎಳ್ಳೆಣ್ಣೆಯನ್ನು ಅರ್ಪಿಸಿದರೆ ತುಂಬಾ ಉತ್ತಮ. ಭಾನುವಾರ ಸೂರ್ಯದೇವನ ದಿನ. ನವಗ್ರಹಗಳ ಅಧಿಪತಿಯಾದ ಸೂರ್ಯದೇವನನ್ನು ಭಾನುವಾರದಂದು ಆರಾಧಿಸಬೇಕು. ಸೂರ್ಯದೇವನನ್ನು ಪೂಜಿಸುವುದು ತುಂಬ ಸರಳ. ಮುಂಜಾನೆ ಎದ್ದು ಸೂರ್ಯೋದಯಕ್ಕಿಂತ ಮೊದಲು ಸ್ನಾನ ಮಾಡಿ ಸೂರ್ಯ ಉದಯಿಸುವಾಗ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಬೇಕು. ಇನ್ನೂ ಕೆಲವರು ಆದಿತ್ಯ ಹೃದಯ ಸ್ತೋತ್ರವನ್ನು ಸಹ ಪಠನೆ ಮಾಡುತ್ತಾರೆ. ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಬೋದು. ಇದೇ ಥರ ತುಂಬ ವೀಡಿಯೋಗಳನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಖಂಡಿತ ಇದೆಲ್ಲ ನಿಮಗೆ ಯೂಸ್ಫುಲ್ ಆಗೇ ಆಗುತ್ತೆ. Thank you.